ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ಅಲೆಮಾರಿ ಜನಾಂಗವಾದ ದೊಂಬ್ರು ಹಮ್ದು ಹಮಾರೆ ಬಾರ್ ಸಿನಿಮಾ ನಿಷೇಧದ ಬಗ್ಗೆ ಹಾಗೂ ಜಾತಿ ಗಣತಿ ಬಗ್ಗೆ ಅಹಿಂಸಾ ಚೇತನ್ ಆಕ್ಷೇಪಿಸಿದ್ದಾರೆ. ಇಂದು ಅಹಿಂಸಾ ಚೇತನ್ ಶಿವಮೊಗ್ಗಕ್ಕೆ ಭೇಟಿ ನೀಡಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಮೊದಲಿಗೆ ಬುಕ್ಲಾಪುರ ಗ್ರಾಮದಲ್ಲಿ ಅಲೆಮಾರಿ ಜನಾಂಗ ಜಮೀನು ನೀಡಿದರೂ ಪುನರ್ವಸತಿ ನೀಡಿಲ್ಲ ಎಂದರು. ಇನ್ನು ಶಾಸಕ ಆರಗ ಜ್ಞಾನೇಂದ್ರ ಶಾಸಕರಾಗಿ ಸಚಿವರಾದರೂ ದೊಂಬ್ರು ಜನಾಂಗದ ಬಗ್ಗೆ ಮರೆತಿದ್ದಾರೆ. ಒಂದು ವರ್ಷ ಸಚಿವರಾಗಿ ಮಧು ಬಂಗಾರಪ್ಪ ಬಂದರೂ ಅಲೆಮಾರಿ ಸಮುದಾಯದ ಪುನರ್ವಸತಿ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಕೋಟಿಗಟ್ಟಲೆ ಹಣ ಬಿಡುಗಡೆಯಾದರೂ ನಿಗದಿತ ಜನಾಂಗಕ್ಕೆ ಮನೆ ನಿರ್ಮಿಸಿಕೊಡಬೇಕು ಎಂದರು. ಇನ್ನು ಹಮ್ದೋ ಹಮಾರೆ ಬಾರಾ ಸಿನಿಮಾಗೆ ಟೈಟಲ್ ಬದಲಾವಣೆ ಆಗಬೇಕಿತ್ತು. ಕೆಲವರು ಟ್ರೈಲರ್ ನೋಡಿ ನಿಷೇಧಿಸುವಂತೆ ಆಗ್ರಹಿಸಿದ್ದಾರೆ. ಇನ್ನು ಬ್ರಾಹ್ಮಣ್ಯದ ವಿರುದ್ಧ ಹಂಸಲೇಖರ ವಾಕ್ ಸ್ವತಂತ್ರ ಹೋರಾಟ ನಡೆಸಿದ್ವಿ. ಹಮಾರೆ ಬಾರ್ ಸಿನಿಮಾ ಬ್ಯಾನ್ ಮಾಡೋದು ವಾಕ್ ಸ್ವತಂತ್ರದ ಉಲ್ಲಂಘನೆಯಾಗಿದೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ತರಾಟೆಗೆ ತೆಗೆದುಕೊಂಡರು. ಇನ್ನು ಈ ಸಿನಿಮಾಕ್ಕೆ ಬಾಂಬೆ ಹೈಕೋರ್ಟ್ ಅನುಮತಿ ನೀಡಿದೆ. ಸಿನಿಮಾ ನೋಡಿ ಕೆಲ ಯುವಕರು ಕೊಲೆ ಮಾಡಿ ಜೈಲಿಗೆ ಹೋಗುತ್ತಾರೆ. ನಾನು ಜೈಲಿಗೆ ಹೋದಾಗ ಯುವಕರು ಈ ಬಗ್ಗೆ ಹೇಳಿದ್ದಾರೆ. ಹಮಾರೆ ಬಾರಾ ಸಿನಿಮಾ ನೋಡಿದ ರಾಜ್ಯ ಸರ್ಕಾರ ಟ್ರೈಲರ್ ನೋಡಿ ಬ್ಯಾನ್ ಮಾಡಿರುವುದು ಎಷ್ಟು ಸರಿ ಎಂದು ಇದೇ ಸಂದರ್ಭದಲ್ಲಿ ಪ್ರಶ್ನಿಸಿದರು. ಇನ್ನು ಬ್ಯಾನ್ ಮಾಡಿದ ಸರ್ಕಾರವೂ ಸಹ ಕೋಟಿಗಟ್ಟಲೆ ಹಣ ಹಾಕಿ ಸಿನಿಮಾ ಮಾಡಿ ಬ್ಯಾನ್ ಮಾಡಿದರೆ ಅದರ ಸಮಸ್ಯೆ ಗೊತ್ತಾಗುತ್ತದೆ. ಹಾಗಾಗಿ ವಾಕ್ ಸ್ವತಂತ್ರ ಹತ್ತಿಕ್ಕಬಾರದು. ಪಶ್ಚಿಮ ಬಂಗಾಳದಲ್ಲಿ Mamata Banerjee Kashmiri file cinema ban ಮಾಡಿದ್ದರು. ಇದು ಸರಿಯಲ್ಲ. ನನಗೆ ಹಲವು ಮುಸ್ಲಿಂ ಸಿನಿಮಾಗಳಲ್ಲಿ ಪಾತ್ರವಹಿಸಲು ಬಂದಿತ್ತು. ನಾನು ನಟಿಸಿರಲಿಲ್ಲ. ಹಾಗಂತ ಅದನ್ನು ತಿರಸ್ಕರಿಸಲಾಗದು ಎಂದು ಇದೇ ಸಂದರ್ಭದಲ್ಲಿ ನಟ ಚೇತನ್ ಹೇಳಿದರು.
ಇದಾಗಿ ನಾನು ನಿನ್ನೆ ಮತ್ತು ಇವತ್ತು ತೀರ್ಥಹಳ್ಳಿನಲ್ಲಿ ಕೊರಳ್ಳಿ ಅನ್ನೋ ಒಂದು ಭಾಗ, ಒಂದು ಜಾಗದಲ್ಲಿ, ಅದು ಸಿಟಿನಲ್ಲೇ, ಅಲ್ಲಿ ಇವತ್ತಿಗೂ 23 ಜನ ಅಲೆಮಾರಿ ಕುಟುಂಬದವರು ದೊಮ್ಮರು ಅನ್ನೋರು ವಾಸ ಮಾಡ್ಕೊಂಡು ಗುಡಿಸಲಲ್ಲಿ ವಾಸ ಮಾಡ್ತಾಯಿದ್ದಾರೆ. ನಾನಿವಾಗ 7-8 ವರ್ಷಗಳಿಂದ ಕರ್ನಾಟಕದಲ್ಲಿ ಅಲೆಮಾರಿ ಸಮುದಾಯಗಳ ಪರವಾಗಿ ಯಾರ್ಯಾರು ಗುಡಿಸಲಲ್ಲಿ ವಾಸ ಮಾಡ್ತಾಯಿದ್ದಾರೆ, ಯಾರ್ಯಾರು ಇವತ್ತಿಗೂ ಒಂದು ಬುಲೆಟ್ ಟ್ರೈನು, ಹೈಫೈ ಸಿಟಿ, ದೊಡ್ಡದಾಗಿ ಡಿಜಿಟಲ್ ಇಂಡಿಯಾ ಅಂತ ಮಾತಾಡೋ ಸಮಾಜದಲ್ಲಿ ಇವತ್ತಿಗೂ ಕೂಡ ನಮಗೆ ಕಡು ಬಡತನದಲ್ಲಿ ಜೋಪಡಿನಲ್ಲಿ ಬದುಕ್ತಾ ಇರೋರು, ಶಿಕ್ಷಣದ ವಂಚಿತರು, ಅಲೆಮಾರಿ ಸಮುದಾಯಗಳು, ಅವ್ರ ಪರವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲೂ ಕೂಡ ತೀರ್ಥಹಳ್ಳಿನಲ್ಲಿ ಅರಗ ಜ್ಞಾನೇಂದ್ರ ಅವರು 5 ವರ್ಷ ತೀರ್ಥಹಳ್ಳಿನಲ್ಲಿ MLA ಆಗಿ ಹೋಮ್ ಮಿನಿಸ್ಟರ್ ಆಗಿದ್ದರೂ ಕೂಡ ಸಿಟಿ ಸೆಂಟರ್ನಲ್ಲೇ ಈ ದೊಮ್ಮರು ಯಾರೋ ನಮಗೆ ನಿಜವಾದ ಕಲಾವಿದರು, ಕಲಾವಿದರು ಅಂದರೆ ಕ್ಯಾಮ್ರಾ ಆನ್ ಮಾಡಿದಾಗ ಸಿನಿಮಾ ನಟ ಅಭಿನಯ ಮಾಡೋನು ಕಲಾವಿದ ಅನ್ನೋಕ್ಕಿಂತ ನಮಗೆ ನಿಜವಾದ ಕಲೆನ ಉಳಿಸ್ತಾ ಇರೋ ನಮ್ಮ ದೊಮ್ಮರು, ಅವ್ರನ್ನ ಸಿಟಿನಲ್ಲೂ ಕೂಡ 5 ವರ್ಷ ಅರಗ ಜ್ಞಾನೇಂದ್ರ ಅವ್ರನ್ನ ಮರ್ತಿದ್ದಾರೆ. ಅವ್ರು ಅನ್ಟಚಬಲ್ ಆಗಿದ್ದರು, ಅನ್ಸೀಯಬಲ್ ಸಮುದಾಯ, ಅವ್ರ ಬಗ್ಗೆ ಮನೆಗಳು ಮಾಡಿಸಿಲ್ಲ.
ಒಂದು ವರ್ಷದಿಂದ ಮಧು ಬಂಗಾರಪ್ಪ ಅವರು ಬಂದು ಅಲ್ಲೂ ಕೂಡ ಅವ್ರನ್ನ ವಿಸಿಟ್ ಮಾಡಿ ಅವ್ರು ಮಾಡ್ತೀನಿ ಅಂತ 1 ಎಕರೆ ಭೂಮಿನೂ ಸ್ಯಾಂಕ್ಷನ್ ಆಗಿದೆ. ಆದರೆ ಒಂದು ವರ್ಷ ಅವ್ರ ಎಜುಕೇಷನ್ ಮಿನಿಸ್ಟರ್ ಆದಮೇಲೂ ಕೂಡ ಅದು ಇನ್ನೂ ಕಾರ್ಯರೂಪಕ್ಕೆ ತಂದಿಲ್ಲ, ಅಲ್ಲಿನ್ನೂ ಕನ್ಸ್ಟ್ರಕ್ಷನ್ ಶುರುವಾಗಿಲ್ಲ. ನಾವು ಏನು ಮಾಡೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ, ಈ ಸರ್ಕಾರಗಳು ಅಲೆಮಾರಿ ಸಮುದಾಯಗಳು ಏನು 1000 ಕೋಟಿ ಬಿಚ್ಕೊಡ್ತೀವಿ ಅಂತ ಸಿದ್ದರಾಮಯ್ಯ ಸರ್ಕಾರ ಹೇಳಿದ್ದಾರೆ, ಆದರೆ ಈ ಬಜೆಟ್ನಲ್ಲಿ 1 ರೂಪಾಯಿಯೂ ಬಿಚ್ಚಿಲ್ಲ. ಮತ್ತು SC SP TSPನಲ್ಲಿ ವರ್ಷ ವರ್ಷ 11,000 ಕೋಟಿ ಅವರ ತ್ಯಾಪೆ ಹಚ್ಚೋ ಸ್ಕೀಮ್ಗಳಿಗೆ ಬಳಸ್ತಾರೆ, ಆದರೆ ಅಲೆಮಾರಿಗಳು ಬಳಸ್ತಾ ಇಲ್ಲ ಅನ್ನೋದು ವಿಚಾರದಲ್ಲಿ ಈ ಅಲೆಮಾರಿ ಸಮುದಾಯಗಳಿಗೆ ನ್ಯಾಯ ಆಗಬೇಕು, ಈ ಅಲೆಮಾರಿ ಸಮುದಾಯಗಳಿಗೆ ಮನೆ ಆಗಬೇಕು, ಆ ಕನ್ಸ್ಟ್ರಕ್ಷನ್ ಇಮಿಡಿಯೇಟಾಗಿ ಆಗಬೇಕು, ಆ 1 ಎಕರೆ ಇಮಿಡಿಯೇಟಾಗಿ ಸ್ಯಾಂಕ್ಷನ್ ಆಗಬೇಕು, ಅಲ್ಲೂ ಕೂಡ ವಾಸ ಮಾಡಿದ್ರೆ ಈ ದೊಮ್ಮರಿಗೆ ನ್ಯಾಯ ಸಿಗಬೇಕು, ಅವ್ರ ಮಕ್ಕಳು ಮೊಮ್ಮಕ್ಕಳಿಗೆ ಮನೆ ಆಗಬೇಕು ಅನ್ನೋದು ಮೊದಲನೇ ಬೇಡಿಕೆ. ಎರಡನೇ ವಿಚಾರ, ಒಂದು ಹಮಾರೆ ಬಾರ ಅನ್ನೋ ಒಂದು ಸಿನಿಮಾ ಬಂದಿದೆ. ಅದು ಇವಾಗಲೇ ಎಷ್ಟೋ ದಿನಗಳಿಂದ ಸಿನಿಮಾ ರೆಡಿಯಾಗಿ ಒಂದು ಚರ್ಚೆ ಇದೆ. ಬನ್ನಿ, ಜೈ ಭೀಮ್, ಜೈ ಭೀಮ್, ಬನ್ನಿ ಹಾಲೇಶ್ವರೇ. ಆ ಸಿನಿಮಾ ಸಂಬಂಧಪಟ್ಟಿದ್ದು ಅದು ಒಂದು ಹಮ್ ದೋ ಹಮಾರೆ ಬಾರ ಅಂತ ಒಂದು ಸಿನಿಮಾ ಬಾಲಿವುಡ್ನಲ್ಲಿ ಮಾಡಿ ಅದು ಮಾಡಿದರು, ಎಷ್ಟೋ ಕೋಟಿ ದುಡ್ಡು ಹಾಕಿ ಮಾಡಿದರು. ಅದರ ನಂತರ ಸೆನ್ಸರ್ ಬೋರ್ಡು ಹಮ್ ದೋ ಹಮಾರೆ ಬಾರ ಅಂತ ಸಿನಿಮಾಗೆ 11 ಕಟ್ಸ್ ಕೊಟ್ಟು ಒಂದು ಅವರ ಟೈಟಲನ್ನು ಬದಲಾಯಿಸಬೇಕು ಅಂತ ಮಾಡಿ ಹಮಾರೆ ಬಾರ ಅಂತ ಸಿನಿಮಾ ಅದು ಇದೇ ಜೂನ್ 7ನೇ ತಾರೀಕು ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಇವಾಗ ಕರ್ನಾಟಕ ಸರ್ಕಾರ ಬರೀ ಟ್ರೈಲರ್ ನೋಡಿ ಕೆಲವು ಮುಸ್ಲಿಂ ಸಂಘಟನೆಗಳು ಅದರ ಹೋರಾಟ ಮಾಡಿ, ಕೆಲವು ಸಂಘಟನೆಗಳು ಅದರ ಮೇಲೆ ಹೋರಾಟ ಮಾಡಿ ಅದು ಬಿಡುಗಡೆ ಆಗಬೇಕು ಆಗಬಾರ್ದು ಅನ್ನೋ ಕಾರಣಕ್ಕೆ ಕರ್ನಾಟಕ ಸರ್ಕಾರ ಅದನ್ನು ನಿಷೇಧ ಮಾಡಿದೆ. ನಾನು ನೋಡಿ ಇಷ್ಟು ವರ್ಷಗಳಿಂದ ವಾಕ್ ಸ್ವತಂತ್ರ, ಅಭಿವ್ಯಕ್ತಿ ಸ್ವತಂತ್ರ, ಆರ್ಟಿಕಲ್ 19 ಎತ್ತಿ ಹಿಡಿಯೋಕ್ಕೆ ಎಷ್ಟೋ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀನಿ. ನಮಗೆ ಬ್ರಾಹ್ಮಣ್ಯದ ಹೋರಾಟ 2021 ಕೂಡ ಒಂದು ವಾಕ್ ಸ್ವತಂತ್ರದ ಹೋರಾಟ, ಹಂಸಲೇಖವ್ರದ್ದು ಕೂಡ ಆ ಪೇಜಾವರ್ ಮಠದ ಬಗ್ಗೆ ವಿಚಾರ ಬಂದಾಗ ಅದು ಮಾಂಸ ಅಥವಾ ಮಾಂಸಾಹಾರಿ ಸಸ್ಯಾಹಾರಿ ಬಗ್ಗೆ ಹೋರಾಟ ಅಲ್ಲ, ಅದು ಕೂಡ ವಾಕ್ ಸ್ವತಂತ್ರದ ಹೋರಾಟ. ಇವತ್ತು ಕೂಡ ನಮ್ಮ ವಾದದಲ್ಲಿ ಹಮಾರೆ ಬಾರ ಅನ್ನೋ ಸಿನಿಮಾ ಅದನ್ನು ಬ್ಯಾನ್ ಮಾಡೋದು, ಅದು ಏನು ಟ್ರೈಲರ್ ನೋಡ್ಕೊಂಡು ಬ್ಯಾನ್ ಮಾಡೋದು, ಅದು ಮುಖ್ಯವಾಗಿ ಕೋರ್ಟ್ಸು ಕೂಡ ಅದಕ್ಕೆ ಪರ್ಮಿಷನ್ ಕೊಟ್ಟಿದೆ ಬಾಂಬೆ ಹೈಕೋರ್ಟ್ ಅದನ್ನು ರಿಲೀಸ್ ಆಗೋಕ್ಕೆ, ಆದರೂ ಕೂಡ ಅವರು ಬ್ಯಾನ್ ಮಾಡ್ತಿರೋದು ಇದು ವಾಕ್ ಸ್ವತಂತ್ರದ ಉಲ್ಲಂಘನೆ. ಕಾಂಗ್ರೆಸ್ ಸರ್ಕಾರ ಎಷ್ಟೋ ಸಲ BJP walk ಸ್ವತಂತ್ರದ ಉಲ್ಲಂಘನೆ ಮಾಡುತ್ತೆ ಅನ್ನೋ ಕಾರಣಕ್ಕೆ ಅವರು.